ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ಸಣ್ಣ ಕಥೆ, ಒಳ್ಳೆಯ ಸಂದೇಶ. ಜಗತ್ತಿನಲ್ಲಿ ಇಂದಿಗೂ ಅನೇಕರು ದಾನಿಗಳಿದ್ದಾರೆ, ಮಹಾನ್ ಮಹಾನ್ ವ್ಯಕ್ತಿಗಳಿದ್ದಾರೆ. ಆ ವ್ಯಕ್ತಿಗಳು ಇದ್ದಾರಂತೆ ಮಳೆ ಬೆಳೆ ಇದೆಲ್ಲ ಸರಿಯಾಗಿ ಆಗ್ತದೆ ಅಂಥೇಳಿ ನಮ್ಮ ಹಿರಿಯರು ಹೇಳ್ತಿರ್ತಾರೆ. ಒಳ್ಳೆ ಜನರು ಇದ್ದಾರಪ್ಪ ಜಗತ್ತಿನಲ್ಲಿ, ಅದಕ್ಕೆ ಮಳೆ ಬೆಳೆ ಆಗ್ತದೆ ಅಂಥೇಳಿ. ಅಂಥವರಲ್ಲಿ ಒಬ್ಬರು ಬಿಲ್ ಗ್ರೇಟ್. ಆತನ ಆಸ್ತಿ ಒಂದು ದಿನಕ್ಕೆ ಆತನ ಇನ್ಕಮ್ 105 ಕೋಟಿ, 105 ಕ್ರೋರ್ಸ್ ಪ್ರತಿದಿನ ಆ ಬಿಲ್ ಗ್ರೇಟ್ ಆ ಇನ್ಕಮ್. ಅವನ ಆಸ್ತಿಯನ್ನು ಒಂದು ವೇಳೆಗೆ ಜಗತ್ತಿನ 800 ಕೋಟಿ ಜನರಿಗೆ ಹಂಚಿದ್ರೆ ಪ್ರತಿ ಮನುಷ್ಯಗೆ 5,000 ರೂಪಾಯಿ ಬರ್ತದೆ. 1955ರಲ್ಲಿ ಹುಟ್ಟಿದ್ದಾನೆ ಬಿಲ್ ಗ್ರೇಟ್. ಆತನ ಆಸ್ತಿಯಲ್ಲಿ ಇರ್ತಕ್ಕಂಥ ಹೆಚ್ಚಿನ ಭಾಗನ ಇವತ್ತಿಗೂ ದಾನ ಮಾಡ್ತಾ ಇರ್ತಾನೆ. ಕೊರೋನಾ ಸಮಯದಲ್ಲಿ, ಪ್ಲೇಗ್ ಕಾಲರಾಗಳು ಬಂದಲ್ಲಿ, ಅಥವಾ HIV AIDS ಆದಂಥ ದೇಶಗಳಲ್ಲಿ, ಆಫ್ರಿಕಾ ದೇಶಗಳಲ್ಲಿ, ಬಡ ದೇಶಗಳಲ್ಲಿ ಕಳಿಸ್ತಾ ಇರ್ತಾನೆ, ಕಳಿಸ್ತಾ ಇರ್ತಾನೆ. ವಿಲ್ ಬರೆದಿದ್ದಾನೆ, ನನ್ನ ಆಸ್ತಿ, ಸಂಪೂರ್ಣ ಆಸ್ತಿ ಚಾರಿಟಬಲ್ ಟ್ರಸ್ಟ್ಗಳಿಗೆ, ಸಮಾಜಕ್ಕೆ, ನನ್ನ ಮಕ್ಕಳಿಗೆ, ನನ್ನ ಕುಟುಂಬಕ್ಕೆ ನನ್ನ ಆಸ್ತಿಯಲ್ಲಿ ಒಂದು ನಯ ಪೈಸಾ ಇಲ್ಲ. ಅವ ಹೇಳ್ತಾನ, ಮನುಷ್ಯ ಬಡವನಾಗಿ ಹುಟ್ಟಿದ್ರೆ ತಪ್ಪಿಲ್ಲ, ಬಡವನಾಗಿ ಸಾಯ್ಬೇಡ್ರಿ, ಆ ರೀತಿ ಇರ್ರಿ ಅಂತ ಹೇಳಿ. ಅದೇ ರೀತಿ ಭಾವೇಶ್ ಭಾಯ್ ಅಂತೇಳಿ ಗುಜರಾತ್ನಲ್ಲಿ ಮೊನ್ನೆ ಟಿವಿಯಲ್ಲಿ ಬಂತು, ಎಲ್ಲರೂ ನೋಡಿರ್ಬೇಕು. 200 ಕೋಟಿ ರೂಪಾಯಿ ಆಸ್ತಿ ಸಂಪೂರ್ಣ ದಾನ ಮಾಡಿಬಿಟ್ರು. ರೋಡಿನ ಮೇಲೆ ಹೋಗ್ತಾ ಒಂದು ದಿವಸ, ಲಾಸ್ಟ್ ದಿವಸ ಮೆರವಣಿಗೆ ತಕೊಂಡು ತಮ್ಮಲ್ಲಿ ಕಿಮ್ಮತ್ತಿ ಸಾಮಾನುಗಳನ್ನೆಲ್ಲ ಒಗೆದ್ರು, ರೂಪಾಯಿ ಹಂಚಿದ್ರು. ಅಲೆಕ್ಸಾಂಡರ್ ಮಾಡಿದಂಗೆ ಅವೆಲ್ಲ ಹಂಚಿ ಮಾಡಿ ತಮ್ಮ ಬಿಲ್ಡಿಂಗ್ಗಳು ನೌಕರ ಜನರಿಗೆ, ಅವ್ರಿಗೆ ಇವ್ರಿಗೆ ಎಲ್ಲ ಕೊಟ್ಟು ಪಾದಯಾತ್ರೆ ಮಾಡ್ತಾ ಭಿಕ್ಷಾಟನೆ ಮಾಡ್ತಾ ಗಂಡ ಹೆಂಡತಿ, ಮಗ ಸೊಸೆ ಇಬ್ಬರು ಮೊದಲೇ ಸನ್ಯಾಸ ತಗೊಂಡಿದ್ದಾರಂತ, ಅವರಿಬ್ಬರು ಸಹಿತ ಸನ್ಯಾಸ ತಗೊಂಡು ಭಿಕ್ಷಾಟನೆ ಮಾಡಿ ಜೀವನ ಮಾಡ್ತೀವಿ ಅಂತ ಹೇಳಿ ಪಾದಯಾತ್ರೆ ಮಾಡ್ತಾ ದೇಶಕ್ಕೆ ಹೊರಟು ಬಿಟ್ರು. 200 ಕೋಟಿ ರೂಪಾಯಿ ಆಸ್ತಿಯನ್ನು ಎಲ್ಲನ ದಾನ ಮಾಡಿಬಿಟ್ರು. ರತನ್ ಟಾಟಾ 10 ಲಕ್ಷ ಮಂದಿ ಕೆಲಸ ಮಾಡ್ತಾರೆ. ಒಂದು 100 ದೇಶಗಳಲ್ಲಿ ರತನ್ ಟಾಟಾ ಅನ್ನೋ ಆ ಕಂಪನಿಗಳವು. ಆ ರತನ್ ಟಾಟಾ ಒಮ್ಮೆ ಹೋಗ್ತಾ ನೋಡಿದಾಗ ಮಳೆಯಾಗ ತೊಯ್ದಂಥ ಇವ್ರಿಗೆ ನೋಡಿ ಆ ನ್ಯಾನೋ ತಯಾರು ಮಾಡಿದ 1 ಲಕ್ಷ ರೂಪಾಯಿ, ಅದು ಫೇಲ್ ಆಯಿತು, ಆ ಮಾತು ಬೇರೆ. ಅದು ಅಷ್ಟು ಆ ಸಮಾಜದ ಬಗ್ಗೆ, ನಮ್ಮ ದೇಶಕ್ಕೆ ವಿಪತ್ತುಗಳು ಬಂದಾಗೆಲ್ಲ ರತನ್ ಟಾಟಾ ಕೊಡ್ತಾ ಇರ್ತಾರೆ, ಕೊಡ್ತಾ ಇರ್ತಾರೆ. ಮಹಾನ್ ದಾನಿ, ಆತಗೆ ಭಾರತ ರತ್ನ ಸಿಗಬೇಕು, ಅಂಥ ಮಹಾನ್ ವ್ಯಕ್ತಿ ಆತ. ಆತ ತನ್ನ 10 ಲಕ್ಷ ಜನರು ಕೆಲಸ ಕೊಟ್ಟಿದ್ದಾನೆ. 100 ದೇಶಗಳಲ್ಲಿ ಆತನ ಕಂಪನಿಗಳವು. 66% ಆತನ ಇನ್ಕಮ್ನಲ್ಲಿ, ಪ್ರತಿ ವರ್ಷ ಬಂದಂಥ ಇನ್ಕಮ್ನಲ್ಲಿ 66% ದಾನ ಮಾಡಿಬಿಡ್ತಾನೆ. 34%ಏ ತನ್ನ ಬಗ್ಗೆ ಇಟ್ಕೊಂಡಿದ್ದಾನೆ. ಟಾಟಾ ಹಾಸ್ಪಿಟಲ್ಸ್ ಅವ, ಟಾಟಾದ ಎಷ್ಟೋ ಚಾರಿಟಬಲ್ಗಳವ ನಮ್ಮ ದೇಶದಲ್ಲಿ. ಆ ರೀತಿ ದಾನ ಮಾಡ್ತಕ್ಕಂಥವ್ರು ನಮ್ಮ ದೇಶದಲ್ಲಿ ಇದ್ದಾರೆ. ಅದಕ್ಕೆ ನಮ್ಮ ಹೇಳ್ತಾರೆ ಶಾಸ್ತ್ರಗಳಲ್ಲಿ, ಎಲ್ಲದರಲ್ಲಿ ಶ್ರೇಷ್ಠವಾದದ್ದು ದಾನ. ಏನಾದರೂ ಕೊಡ್ತಾ ಇರ್ರಿ, ಕೊಡ್ತಾ ಇರ್ರಿ. देना है अभी से कुछ दे दे बंदे, ವರ್ನಾ ಢೂಂಢತಾ ರಹ ಜಾಯೇಗಾ, ಕಬರ್ ಮೇ ಮಿಲೇಗಾ ನಾ ಕೋಯಿ ಲೇನೆ ವಾಲಾ. ಏ ತಮ್ಮ, ಏನನ್ನು ಕೊಡದಿದ್ರು ಕೊಡು. ಒಂದು ಹೋಳಿಟ್ರಪ್ಪ ಅಂದ್ರೆ ನಿನ್ನ ಬಗಲಾಗ ಇನ್ನೊಬ್ಬನ ಹೋಳಿಟ್ಟಿರ್ತಾರೆ, ನಿನಗೆ ಹೋಳಿಟ್ಟಿರ್ತಾರೆ. ನೀ ಕೊಡಬೇಕಂದ್ರೆ ತಗೊಲಿಕ್ಕೂ ಯಾರು ಇರೋದಿಲ್ಲ. ಏನಾದರೂ ಕೊಡ್ತಾ ಇರು, ಕೊಡ್ತಾ ಇರು ಅಂತೇಳಿ ಸೃಷ್ಟಿ ಎಲ್ಲ ನಮಗೆ ಕೊಡೋದು ಕಲಿಸ್ತದೆ. ಕರ್ಣ ಒಮ್ಮೆ ಅಭ್ಯಂಗ ಸ್ನಾನ ಮಾಡ್ಲಿಕ್ಕತ್ತಿದ್ದ. ಒಬ್ಬ ಬ್ರಾಹ್ಮಣ ಬಂದು ಕೇಳ್ದ, ಬಡವ, ನನ್ನ ಮಗಳ ಲಗ್ನದ, ಏನಾದರೂ ನನಗೆ ದಾನ ಕೊಡ್ರಿ ಅಂಥೇಳಿ. ಕೈಯಲ್ಲಿ ಬಂಗಾರ ಗಡಗ ಇತ್ತು ಬಲಗೈಯಲ್ಲಿ. ಕರ್ಣ ತೆಗೆದ, ಎಡಗೈಲಿಂತೆ ಕೊಟ್ಬಿಟ್ಟ. ಅಲ್ಲಿದ್ದವ್ರು ಹೇಳಿದ್ರು, ಎಡಗೈಲಿ ದಾನ ಮಾಡಬಾರ್ದು, ದಾನ ಬಲಗೈಲಿ ಮಾಡಬೇಕು, ಎಡಗೈಲಿ ಕೊಟ್ರಲ್ಲ ಇದು ಅಷ್ಟು ಶ್ರೇಯಸ್ಕರವಾದದ್ದು ಅಲ್ಲ ಅಂಥೇಳಿ. ಆ ಕರ್ಣ ಹೇಳ್ತಾನೆ, ನಾನು ಬಲಗೈಲಿ ದಾನ ಮಾಡಬೇಕಾಗಿದ್ರೆ ನಾನು ಸ್ನಾನ ಮಾಡಿ ಬರಬೇಕು, ಆ ನಿಂತ್ರಂತ ಕೂಡಿಸ್ಬೇಕು, ಆ ಸಮಯದಲ್ಲಿ ನನ್ನ ಬುದ್ಧಿ ಬದಲಾವಣೆ ಆಗಿ ಯಾಕೆ ಕಡೆಗೆ ಕೊಡೋದು, ಅದ್ರ ಬದಲು ಇನ್ನೊಂದು ಏನೇನೋ ಕೊಡೋಣ, ಅಕ್ಕಿ ಕೊಡ್ಸೋಣ, ಬ್ಯಾಳಿ ಕೊಡ್ಸೋಣ, ಹೀಗೇನಾದರೂ ವಿಚಾರಗಳು ಬರ್ಬೋದು ಅಂಥೇಳಿ ನಾನು ಆಗಿಂದಾಗೆ ಕೊಟ್ಬಿಟ್ಟೆ ಅಂಥೇಳಿ. ನೋಡ್ರಿ, ದಾನ ಮಾಡಬೇಕಂತ ಬಂದಾಗ ಇಮಿಡಿಯೇಟ್ ಕೊಟ್ಬಿಡ್ತಕ್ಕಂಥದ್ದು ಅವರಿಗೆ ಆ ಬುದ್ಧಿ ಇರಬೇಕು ಅಂಥೇಳಿ ನಮ್ಮ ಇದರಲ್ಲಿ ಹೇಳ್ತದೆ ಶಾಸ್ತ್ರಗಳಲ್ಲಿ. ಅದಕ್ಕೆ ಶರೀರ ಇದ್ದಿದ್ದು ನಮಗೆ ದೇವರು ನಮಗೆ ಈ ಭಗವಂತ ಕೊಟ್ಟಿದ್ದು ಪರೋಪಕಾರಂ ಇದಂ ಶರೀರಂ. ಈ ಶರೀರ ನಿನಗೋಸ್ಕರ ಅಲ್ಲಪ್ಪ, ಪರೋಪಕಾರ. ಪರೋಪಕಾರಾಯ ಫಲಂತಿ ವೃಕ್ಷ, ವೃಕ್ಷಗಳು ಫಲ ಕೊಡ್ತಾವೆ. ಪರೋಪಕಾರಾಯ ದುಹಂತಿ ಗಾವಃ, ಪರೋಪಕಾರದ ಸಲುವಾಗಿ ಆಕಳುಗಳು ಎಮ್ಮೆ ಹಾಲು ಕೊಡ್ತಾವೆ. ಪರೋಪಕಾರಾಯ ವಹಂತಿ ನದ್ಯಃ, ನದಿಗಳು ಪರೋಪಕಾರ ಸಲುವಾಗಿ ಹರಿತಾವೆ. ಪರೋಪಕಾರಾಯ ಇದಂ ಶರೀರಂ, ಈ ಶರೀರ ಭಗವಂತ ನಿನಗೆ ಕೊಟ್ಟಿದ್ದು ಪರೋಪಕಾರಕ್ಕೋಗಿ, ಏನಾದರೂ ಕೊಡು, ಏನಾದರೂ ಕೊಡು, ಮಾಡ್ತಾ ಇರು ಅಂತೇಳಿ. ಆದರೆ ಈ ಕಲಿ ಪ್ರಭಾವದಿಂದ ಜನರು ಹಾಗಿಲ್ಲ. ಅದಕ್ಕೆ ಹೇಳ್ತಾರೆ, ನ ದಾನಂ ನ ಧರ್ಮಂ ನ ದಯಾ ನ ವಿದ್ಯಾ ನ ಪರೋಪಕಾರಂ ಇಹ ಮೃತ್ಯು ಲೋಕೆ ಮನುಷ್ಯ ರೂಪೇಣ ಮೃಗಾಶ್ಚರಂತಿ. ದಾನ ಇಲ್ಲ, ಧರ್ಮ ಇಲ್ಲ, ಪರೋಪಕಾರ ಇಲ್ಲ, ಒಳ್ಳೆ ಕೆಲಸಗಳಿಲ್ಲ, ಮನುಷ್ಯ ರೂಪದ ಮೃಗಗಳು ಇವರೆಲ್ಲ ಏನು ತಿರುಗಾಡ್ತಾರೆ, ನಿಮ್ಗೆ ಕಾಣಿಸ್ತಾರಲ್ಲ, ಇವರು ಮನುಷ್ಯ ರೂಪದ ಮೃಗಗಳು ಅಂತ ಹೇಳ್ತಾನೆ ಸುಭಾಷಿತಕಾರ. ಮೃಗ ಯಾಕಂದ, ಪಶು ಯಾಕಂದಿಲ್ಲ ಅಂದ್ರೆ ಪಶುಗಳೆಲ್ಲ ಉಪಯೋಗಿ, ಆಕಳು ಉಪಯೋಗಿ, ಎಮ್ಮೆ ಉಪಯೋಗಿ, ನಾಯಿ ಉಪಯೋಗಿ, ಪ್ರತಿಯೊಂದು ಉಪಯೋಗ. ಮೃಗಗಳ ಉಪಯೋಗ ಎಲ್ಲ ಬರೀ ಹರ್ಕೊಂಡು ತಿಂತಾವ, ತಿನ್ನದೆ ತಿನ್ನದೆ ತಿನ್ನದೆ. ಅದಕ್ಕೆ ಮನುಷ್ಯ ರೂಪೇಣ ಮೃಗಾಶ್ಚರಂತಿ ಅಂತ ಹೇಳ್ತಾರೆ. ಅದಕ್ಕೆ ನಾವು ಸಹಿತ ನಮ್ಮ ಮಕ್ಕಳ ಕಡ್ಲಿದ್ದ ಏನಾದರೂ ಸ್ಕೂಲಿಗೆ ಹೋಗ್ಕಲ್ಕ ಒಂದು ಚಪಾತಿ ಡಬ್ಬಿಯಲ್ಲಿ ಹೆಚ್ಚಿಡ್ರಿ, ಸ್ಕೂಲಿಗೆ ಹೋಗ್ಕಲ್ಕ ಒಂದು ಇಡ್ಲಿ ಹೆಚ್ಚಿಡ್ರಿ, ಯಾರಿಗಾದ್ರೂ ಕೊಡು ಅಂತ ಹೇಳಿ. ಪೆನ್ಸಿಲ್ಗಳು ನಾಲ್ಕು ತೊಗೊಂಡಿದ್ರಂದ್ರೆ ಇನ್ನೂ ಒಂದೆರಡು ಪೆನ್ಸಿಲ್ ಹೆಚ್ಚಿಡ್ರಿ, ಯಾರು ಇಲ್ದವ್ರಿಗೆ ಕೊಡಪ್ಪ ಅಂತ ಹೇಳಿ. ಸ್ಕೂಲ್ ಡ್ರೆಸ್, ಹಳೆ ಪುಸ್ತಕಗಳು ಹುಡುಗರ ದೋಸ್ತರು ಕರೆದು ಆ ಹುಡುಗರ ಕೈಲಿಂದ ಕೊಡಿಸ್ತಾರೆ ಅವ್ರಿಗೆ, ಏ ನಿಮ್ಮ ಫ್ರೆಂಡ್ ಒಯ್ದು ಕೊಟ್ಬಿಡು ಅಂತೇಳಿ. ನೋಟ್ಬುಕ್ಸ್ 10 ಖರೀದಿ ಮಾಡಿದಾಗ ಒಂದೆರಡು ಹೆಚ್ಚಿದ್ರಿ, ಯಾವುದೇ ಬಡ ಹುಡುಗರಿದ್ರೆ ಆ ಹುಡುಗರಿಗೆ ನೋಟ್ಬುಕ್ಸ್ ಕೊಡು ಅಂತೇಳಿ ಕೊಡಿಸ್ರಿ. ನಿಮ್ಮ ಹುಡುಗರಿಗೆ ಅಭ್ಯಾಸ ಹಾಕ್ರಿ. ಇವು ಸಣ್ಣತನದಲ್ಲಿ ಬರೆದಂಥ ಅಭ್ಯಾಸ ಮಾಡಿದಂಥದ್ದು ಅವರ ಜೀವನ ಪರ್ಯಂತರ ಉಳಿದು ಬಿಡ್ತದೆ. ಅದಕ್ಕೆ ಹುಡುಗರ ಕಡೆಲಿಂದ ಏನಾದರೂ ಕೊಡಿಸ್ತಾ ಇರಬೇಕು. ನಿಮ್ಮ ಸಾಲಿ ಟಿಫಿನ್ ಡಬ್ಬಿಯಲ್ಲಿ ಕೊಡಿಸ್ರಿ, ಅಥವಾ ಪುಸ್ತಕಗಳನ್ನು ಕೊಡಿಸ್ರಿ, ಪೆನ್ಸಿಲ್ಗಳನ್ನು ಕೊಡಿಸ್ರಿ, ಪೆನ್ಗಳನ್ನು ಕೊಡಿಸ್ರಿ. ಶಾಲೆಯಲ್ಲಿ ಯಾವುದಾದ್ರೂ ಹುಡುಗರು ಎಲ್ಲೋ ಬಿದ್ದಿದ್ದು ತೊಗೊಂಡು ಬಂದ್ರಂದ್ರೆ ಕಿವಿ ಹಿಡಿದು ಇಮಿಡಿಯೇಟ್ ಅವ್ರಿಗೆ ಇದು ಮಾಡಿ ಅದನ್ನು ವಾಪಸ್ ಕೊಟ್ಟು ಬಾ ಅಂತ ಹೇಳ್ರಿ. ಟೀಚರ್ಗೆ ಹ್ಯಾಂಡ್ ಓವರ್ ಮಾಡಂತ ಹೇಳ್ರಿ. ಯಾವ ಹುಡುಗನ್ ತಂದಿದ್ದಾರ ಅವನಿಗೆ ಕೊಡಂತ ಹೇಳ್ರಿ. ಕ್ಷಮಾ ಕೇಳಂತ ಹೇಳ್ರಿ, ಸಾರಿ ಹೇಳಂತ ಹೇಳ್ರಿ ಅವನಿಗೆ. ಅಂಥದ್ದು ಸಣ್ಣ ಕಳ್ತನೆ ಮುಂದೆ ದೊಡ್ಡದು ಹುಡುಗರು ಭಯಾನಕ ಆಗಿಬಿಡ್ತಾರೆ.
ಆ ರೀತಿ ಅವರಲ್ಲಿ ಅಭ್ಯಾಸ ಕೂಡ ಬರಬಾರ್ದು. ಯಾವುದೋ ಹುಡುಗರು ತಂದು ಬಿಟ್ಟಿರ್ತಾರೆ, ಅಮ್ಮ ನಾನು ಪೆನ್ ತೊಗೊಂಡು ಬಂದೆ, ನಮ್ಮ ದೋಸ್ತ ಅವ್ನು ನೋಡಿಲ್ಲ, ಅವ್ನು ಬಗಲಾಗಿಟ್ಟಿದ್ದ ತೊಗೊಂಡು ಬಂದ್ಬಿಟ್ಟೆ ಅಂತ ಹೇಳ್ದೆ, ಬೆಸ್ಟ್ ಬೆಸ್ಟ್ ಅಂತ ನಾವು ಅಂದೇವಪ್ಪ ಅಂದ್ರೆ ಅದರಷ್ಟು ಡೇಂಜರ್ ಯಾವುದೂ ಅಲ್ಲ. ಕಾರಣ ಅವ್ನು ಇಮ್ಮಿಡಿಯೇಟ್ ಮರುದಿವ್ಸ ನೀವು ಶಾಲೆಗೆ ಹೋಗ್ರಿ, ಅದರ ಫಲವಾಗಿ ಒಂದು 100 ರೂಪಾಯಿ ಆಟೋ ಖರ್ಚಾದ್ರೂ ಪರವಾಗಿಲ್ಲ, ಅವನ ಮೇಲೆ ಅಷ್ಟು ಡೀಪ್ ಪ್ರಭಾವ ಆಗ್ತದೆ. ಅಯ್ಯೋ, ನಾವು ಒಮ್ಮೆ ಸಣ್ಣವಿದ್ದಾಗ ಪೆನ್ ಕಳ್ತನ ಮಾಡಿದ್ರೆ ನಮ್ಮಮ್ಮ ಬಂದು ಹೊಡೆದು ದೊಡ್ಡ ರಾದ್ಧಾಂತ ಮಾಡಿ ಸಾಲಿಗೆ ಬಂದಿದ್ಲು ಆಟೋ ತೊಗೊಂಡು ನಮ್ಮಮ್ಮ ಬಂದು ಸಾರಿ ಹೇಳಿಸಿ ಅವ್ನು ವಾಪಸ್ ಕೊಟ್ಲಪ್ಪ, ಇನ್ನೊಬ್ಬರದ್ದು ವಸ್ತು ತಗೋಬಾರದು ಎಂಬ ಭಾವನೆ ಅವನಲ್ಲಿ ಅಷ್ಟು ಡೀಪಾಗಿ ನಾಟ್ಕೊಂಡು ಹೋಗ್ಬಿಡ್ತದೆ. ಮುಂದೆ ಅವ ಒಳ್ಳೆಯ ನಾಗರಿಕ ಆಗ್ತಾನೆ. ಕಾರಣ ನಮ್ಮ ಮಕ್ಕಳಿಗಿಂತ ಒಳ್ಳೆಯ ಅಭ್ಯಾಸಗಳನ್ನು ಕಲಿಸ್ಬೇಕು. ನಾವು ಈಗಲಿಂದ ಅದನ್ನು ಪ್ರಾರಂಭ ಮಾಡಬೇಕು.